ಹಾಯ್ ಎಲ್ಲರಿಗೂ ನಮಸ್ಕಾರ, welcome to the channel. So ಈ ವಿಡಿಯೋ ಅಪ್ಡೇಟ್ ಏನಪ್ಪಾ ಅಂದ್ರೆ, ನಾವಿವತ್ತು ಮಾರಿಕಣಿವೆಗೆ ಹೊರಟ್ವಿ. ಏನಕ್ಕಪ್ಪ ಮಾರಿಕಣಿವೆಗೆ ಹೋಗ್ತಿದೀವಿ ಅಂದ್ರೆ, ನಮ್ಮ ಮಾರಿಕಣಿವೆ ಡ್ಯಾಮ್ ಬಂದು ಇವತ್ತು ಕೋಡಿ ಬಿದ್ದಿದೆ. ಸೊ ಈ ಕೋಡಿಗೆ ಮುಖ್ಯ ಕಾರಣ ಆಗಿರೋದು ನಮ್ಮ ಭದ್ರಾ ನೀರನ್ನ ತಗೊಂಬಂದಿರ ಅಂತ ನಮ್ಮ ಭಗೀರಥ ಅಂತಾನೆ ಫೇಮಸ್ ಆಗಿರೋ ನಮ್ಮ ಡಿ ಸುಧಾಕರ್ ಸಾಹೇಬ್ರು. ಸೊ ನಾವು ಇದನ್ನ ನೋಡ್ಬೇಕು, ನಮ್ಮ ನಾವು ಆ ಖುಷಿ ಕ್ಷಣಗಳನ್ನ ನಾವು ಕೂಡ ಅನುಭವಿಸ್ಬೇಕು ಅಂತ ನಾವು ಹೊರಟಿದ್ದು ಮಾರಿಕಣಿವೆಗೆ. ಸೊ ಮಾರಿಕಣಿವೆ ಬಂದು ಚಿತ್ರದುರ್ಗದಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಸೊ ಹಿರಿಯೂರು ಟೌನ್ ಇಂದ ನಮ್ ನಿಮ್ಗೆ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರುತ್ತೆ. ನಾವು ಹೊರಟಿದ್ದು ಸಂಜೆ. ಸಖತ್ತಾಗಿತ್ತು ವ್ಯೂ ಮಾತ್ರ ನೋಡೋದಕ್ಕೆ. ಸೊ ಸನ್ಸೆಟ್ ನ ನೋಡ್ಬೇಕು ಅನ್ನೋ ತರನೇ ಆಸೆ ಆಗ್ಬಿಟ್ಟಿತ್ತು. ಸೊ ನೀವೆಲ್ಲರೂ ನೋಡ್ತಿರಂಗೆ ಇದೇ ಮಾರಿಕಣಿವೆ ಡ್ಯಾಮು. ಇದನ್ನ ನೋಡಿದ ತಕ್ಷಣ ನಿಮ್ಗೆಲ್ಲರಿಗೂ ಒಂದು ಹಾಡು ನೆನಪಾಗುತ್ತೆ, ಉಸಿರೇ ಉಸಿರೇ ಅಂತ. ಸೊ ಅಲ್ಲಿಂದ ನೋಡ್ಕೊಂಡು ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ನೋಡಿ ಜನ ಸಾಗರ ತುಂಬಿ ಹರಿತಾ ಇತ್ತು ಅವತ್ತು ಮಾತ್ರ. ಸೊ ನಾವು ಹೋಗಿದ್ದು ಅವತ್ತೇ, ಅಂದ್ರೆ ಕೋಡಿ ಬಿದ್ದಿರೋ ದಿನನೇ ನಾವು ಹೋಗಿದ್ದು. ಸೊ ಎಷ್ಟು ಜನ ಬಂದಿದ್ರು ಅಂದ್ರೆ ಅಲ್ಲಿ ಪೊಲೀಸ್ ಅವ್ರನ್ನ ಕೂಡ ಅಲರ್ಟ್ ಮಾಡಿದ್ರು ಆ ಜನನ ಕಂಟ್ರೋಲ್ ಮಾಡೋದಕ್ಕೆ. ಅಷ್ಟು ಟ್ರಾಫಿಕ್ ಜಾಮ್ ಅಲ್ಲಿ ಮುಂದೆ ಹೋಗೋದಕ್ಕೆ ದಾರಿ ಬಿಡ್ತಾ ಇರ್ಲಿಲ್ಲ. ಎಷ್ಟು ಸಂಭ್ರಮ ಪಡ್ತಾ ಇದ್ರು ಜನ ಅಂದ್ರೆ, ತಮ್ಮ ಮನೇಲಿ ಏನೋ ಒಂದ್ ವಿಶೇಷ ಕಾರ್ಯಕ್ರಮ ನಡೀತಾ ಇದೆ ಅನ್ನೋ ತರ. ರೈತರಿಗಂತೂ ಒಳ್ಳೆ ಸುಗ್ಗಿ ತರ ಆಗ್ಬಿಟ್ಟಿತ್ತು ಆ ದಿನ. ಆ ಸೊ ಯಾರೆಲ್ಲ ನೋಡ್ಬೇಕಂತಿದ್ರ ನಮ್ಮ ಮಾರಿಕಣಿವೆನ, ಆದಷ್ಟು ಬೇಗ ಬಂದು ನೋಡಿ. ಈ ಸುಂದರವಾದ ಕ್ಷಣಗಳನ್ನ ನೀವು ಕೂಡ ಅನುಭವಿಸ್ಬೋದು. ಸೊ ಇದು ನಿಮ್ಗೆ ಮ- ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ಇದ್ರ ಬಗ್ಗೆ ಅಡ್ರೆಸ್ ಬೇಕು ಅಂದ್ರೆ ಆ, ನೀವು ಕಮೆಂಟ್ ಮಾಡಿ, ನಾನು ನಿಮ್ಗೆ ಲೊಕೇಶನ್ನ ಲಿಂಕ್ ಅಲ್ಲಿ ಶೇರ್ ಮಾಡ್ತೀನಿ. ಸೊ ಆದಷ್ಟು ಬೇಗ. Thanks for watching. ನಿಮ್ಮ ಕನ್ನಡದಿಂದ ಸದಾ ಪ್ರೋತ್ಸಾಹಿಸಿ.